ನಮಸ್ಕಾರ. ಇವತ್ತು ಮತ್ತೊಂದು ಹೈಕೋರ್ಟಿನ ತೀರ್ಪನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಬಹಳ ಇಂಪಾರ್ಟೆಂಟ್ ತೀರ್ಪು. ಅದು ನಿಮಗೆ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ಸಂಗತಿ ಬಗ್ಗೆ ಮತ್ತು ಕಾನೂನಿನ ಅವಕಾಶದ ಬಗ್ಗೆ ಹೈಕೋರ್ಟು ಅರ್ಥೈಸಿ ಒಂದು ತೀರ್ಪನ್ನು ಕೊಟ್ಟಿದೆ. ಅದ್ರ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಅದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನೀವು ದಾವಾಗಳು ಹಾಕ್ತೀರಾ, ಆರ್ಡರ್ 7 ರೂಲ್ 1 ಹಾಕ್ತೀರಾ, ಅದಕ್ಕೆ ಆರ್ಡರ್ 8 ರೂಲ್ 1ನಲ್ಲಿ ರಿಟರ್ನ್ ಸ್ಟೇಟ್ಮೆಂಟ್ ಹಾಕ್ತೀರಾ, ಲಿಖಿತ ಹೇಳಿಕೆ, ಕೇಸ್ ನಡೆಯುತ್ತೆ, ಎವಿಡೆನ್ಸ್ ಆಗುತ್ತೆ, ಜಡ್ಜ್ಮೆಂಟ್ ಆಗುತ್ತೆ, ಹೌದಾ? ನೀವು ಕೇಸ್ ಹಾಕ್ತಿರಲ್ಲ, ಯಾವತ್ತೋ ಒಂದು ದಿವಸ ಬೇಡ ಅನಿಸುತ್ತೆ ಕೇಸ್ನ, ಏನು ಮಾಡ್ತೀರಾ ನೀವು? ಒಂದು ಮೆಮೊ ಹಾಕ್ತೀರಾ ಆರ್ಡರ್ 23 ರೂಲ್ 1ನಲ್ಲಿ, ದಯವಿಟ್ಟು ವಜಾ ಮಾಡಿ, ನನಗೆ ಇದನ್ನು ಮುಂದುವರ್ಸೋಕ್ಕೆ ಇಷ್ಟ ಇಲ್ಲ ಅಂಥೇಳಿ. ಕೋರ್ಟು ಎದುರುಗಡೆ ಅವರ ತಕರಾರು ಕೇಳುತ್ತೆ ಪ್ರತಿವಾದಿಗಳು, ಅವರು ಕಾಸ್ಟ್ ಮೇಲೆ ಹಾಕ್ಬೋದು ಸ್ವಾಮಿ ಅಂತ ಹೇಳ್ತಾರೆ ಸಾಮಾನ್ಯವಾಗಿ, ಅಂದರೆ ದಂಡ ಹಾಕಿ ಅಂಥೇಳಿ, ದಂಡ ಹಾಕಿ ನಿಮ್ಮ ಕೇಸ್ನ ವಜಾ ಮಾಡುತ್ತೆ, ಅಂದರೆ ವಿಡ್ರಾ ಮಾಡಿದ್ರು ಅಂತ ಹೇಳ್ಬೋದು. ವಿಡ್ರಾ ಅನ್ನಂತ ಮಾಡಿ ಅಂತ ಕೇಳ್ಕೊಬೋದು ನೀವು, ಅಥವಾ ಡಿಸ್ಮಿಸ್ ಮಾಡಿ ಅಂತ ಕೇಳ್ಕೊಬೋದು. ಒಟ್ಟಲ್ಲಿ ನೀವು ಆ ಕೇಸ್ನಿಂದ ಹೊರಗೆ ಹೋಗ್ಬೋದು, ನಿಮ್ಗಿರ್ತಕ್ಕಂಥ ಹಕ್ಕದು. ಯಾವಾಗ ಬೇಕಾದ್ರೆ ವಿಡ್ರಾ ಮಾಡ್ಕೋಬೋದು, ಯಾವಾಗ ಬೇಕಾದ್ರೆ ಅದನ್ನು ಮುಂದುವರಿಸುವಂಥ ಶಕ್ತಿ ನಿಮಗಿದೆ, ಆಯಿತಾ? ಒಂದು ಕಾನೂನಲ್ಲೂ ಅದಕ್ಕೆ ಅವಕಾಶ ಇದೆ, ಆಯಿತಾ? ಈಗ ಯಾವುದೋ ಒಂದು ಸಂದರ್ಭ ನಿಮ್ಗೆ ಹೇಳ್ತೀನಿ. ಏನಂದರೆ, ಒಂದು ದಾವಾ ಹಾಕಿದ್ದಾರೆ, ಆಯಿತಾ? ಪ್ರತಿ ವಾದಿ ಈ ಕೇಸು ಮುಂದುವರ್ಸೋಕ್ಕೆ ನಂಗೆ ಇಷ್ಟ ಇಲ್ಲ, ವಿಡ್ರಾ ಮಾಡ್ತೀನಿ ಅಂತ ಮೆಮೊ ಹಾಕ್ತಾರೆ. ಅದಕ್ಕೆ ಎದುರುಗಡೆ ಅವರು ಡಿಫೆಂಡೆಂಟ್ಸು ತಕರಾರು ಮಾಡ್ತಾರೆ. ಆಗ ಕೋರ್ಟಿಗಿರ್ತಕ್ಕಂಥ ಆಯ್ಕೆ ಏನು? ಆ ಕೇಸನ್ನು ಮುಂದುವರಿಸ್ಬೋದೇ ಅಥವಾ ವಾದಿಗಳು ಹೇಳಿದ ಹಾಗೆ ವಜಾ ಮಾಡ್ಬೋದೇ? ಆ ಪ್ರಶ್ನೆ ಇತ್ತೀಚೆಗೆ ಹೈಕೋರ್ಟ್ ಮುಂದೆ ಬಂದಿತ್ತು. ಅದು ಕೇಸ್ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಸಿವಿಲ್ ರಿವಿಷನ್ ಪಿಟಿಷನ್ನು 144 ಆಫ್ 25, ಶೇಷಮ್ಮ ಅವರ ವಾರಸ್ದಾರರ ಮೂಲಕ, ಅಂದರೆ ತೀರ್ಕೊಂಡಿದ್ದಾರೆ, ವರ್ಸಸ್ Ramesh Kumar and another ಅಂಥೇಳಿ. ಇದು ನಮ್ಮ ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ದೇ ಒಂದು ಕೇಸು. ಆ ಕೇಸ್ನಲ್ಲಿ ಆಗುತ್ತೆ, ಈ ಶೇಷಮ್ಮ ಅಂತಕ್ಕಂಥವ್ರು ಒಂದು ಕುಟುಂಬದ ಸದಸ್ಯರ ವಿರುದ್ಧ ಒಂದು ದಾವಾ ಹಾಕ್ತಾರೆ ಪಾರ್ಟಿಷನ್ಗೆ, ಅಂದರೆ ವಿಭಾಗಕ್ಕೋಸ್ಕರ ದಾವಾ ಹಾಕ್ತಾರೆ. ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿರಲ್ಲ, ಆಗಲೇ ಅವ್ರು ತೀರ್ಕೊಂಡ್ಬಿಡ್ತಾರೆ. ಆ ನಂತರದಲ್ಲಿ ಇಬ್ಬರು ಪ್ರತಿವಾದಿಗಳು ತೀರ್ಕೊಳ್ತಾರೆ. ಎರಡೂ ಕಡೆ ಅವರವರ ವಾರಸುದಾರರುಗಳು ಲೀಗಲ್ ರೆಪ್ರೆಸೆಂಟೇಟಿವ್ಸು ರೆಕಾರ್ಡಿಗೆ ಬರ್ತಾರೆ. ಈಗ ವಾದಿ ಕಡೆ ಪರ ಇರ್ತಕ್ಕಂಥ ವಾರಸುದಾರ ಏನಿದ್ದಾರೆ ಅವರು ಮೆಮೊ ಹಾಕ್ತಾರೆ, ನಾವು ಇದನ್ನು ಮುಂದುವರ್ಸಲ್ಲ, ವಜಾ ಮಾಡಿ, not pressed ಅಂತ ವಜಾ ಮಾಡಿ, ಕೇಸ್ನ ವಿಡ್ರಾ ಮಾಡಿ ಅಂತ ತೀರ್ಮಾನ ಮಾಡಿ ಅಂಥೇಳಿ ಒಂದು ಮೆಮೊ ಹಾಕ್ತಾರೆ. ಅದಕ್ಕೆ ಎಲ್ಲ ಪ್ರತಿವಾದಿಗಳು ನೋ ಅಬ್ಜೆಕ್ಷನ್ ಹೇಳ್ತಾರೆ. ಆದರೆ ಒಂದು ಮತ್ತು ಎರಡನೇ ಪ್ರತಿವಾದಿಗಳು ನಮ್ಮ ತಕರಾರಿದೆ, ನಮಗೂ ಪಾಲು ಬರಬೇಕು, ನಮ್ಮ ತಾಯಿಗೆ ಅದರಲ್ಲಿ ಶೇರ್ ಇತ್ತು, ಗೊತ್ತಾಯ್ತಾ, ಅದರಲ್ಲಿ ನಮಗೂ ಪಾಲು ಬರಬೇಕು, ಅವ್ರು ಬೇಡ ಅಂತಂದ್ರೆ ನಾವು ಮುಂದುವರಿಸ್ತೀವಿ, ನಮಗೆ ಅವಕಾಶ ಕೊಡಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಆಗ ಕೋರ್ಟ್ ಏನು ಮಾಡಬೇಕು? ಕೋರ್ಟು ಆ ಕೇಸನ್ನು ಮುಂದುವರಿಸ್ಬೇಕೆ, ವಜಾ ಮಾಡೋಕ್ಕೆ ಬರೋದಿಲ್ವೇ? ಇಂಥ ಒಂದು ಪ್ರಸಂಗ ಕೋರ್ಟಿನ ಮುಂದೆ ಬಂದಿತ್ತು. ಅಲ್ಲಿ ಕೆಳಗಡೆ ಕೋರ್ಟ್ ಏನು ಮಾಡ್ತು, ಸಿಟಿ ಸಿವಿಲ್ ಕೋರ್ಟು, ಇಲ್ಲ ಇದು ಏನಾಗಿದೆ, ನೀವು ವಜಾ ಮಾಡೋಕ್ಕೆ ಬರೋದಿಲ್ಲ, ನೀವು ಏನು ವಜಾ ಮಾಡ್ಕೊಳ್ತೀವಿ ಅಂತ ಹೇಳ್ತೀರಾ, ಅದನ್ನು ಪುರಸ್ಕಾರ ಮಾಡೋಕ್ಕಾಗಲ್ಲ. ಯಾಕಂದರೆ ವಾದಿ ಪ್ರತಿವಾದಿ ಇಬ್ಬರು ಕೂಡ ಒಂದೇ ಫೂಟಿಂಗಲ್ಲಿ ಸಮಾನವಾಗಿರ್ತಾರೆ ಪಾರ್ಟಿಷನ್ ಸೂಟಲ್ಲಿ. ಆದ್ದರಿಂದ ನಾನು ಯಾರು ತಕರಾರು ಇರ್ತಾರೆ ಅವ್ರನ್ನ 2 ಮತ್ತು 3ನೇ ವಾದಿಯಾಗಿ ಟ್ರಾನ್ಸ್ಪೋಸ್ ಮಾಡ್ತಾಯಿದ್ದೀನಿ, ಅಂದರೆ ವರ್ಗಾವಣೆ ಮಾಡ್ತಾಯಿದ್ದೀನಿ ಅಂತೇಳಿ ಕೇಸ್ ಮುಂದುವರಿಸ್ತೀನಿ ಅಂತ ಹೇಳಿದರು. ಆ ಒಂದು ಆರ್ಡರ್ ವಿರುದ್ಧ ಇವರು ಹೈಕೋರ್ಟಿಗೆ ಬಂದಿದ್ದಾರೆ. ಹೈಕೋರ್ಟಲ್ಲಿ ಮತ್ತೆ ಅದೇ ಪ್ರಶ್ನೆ ಬಂತು. ಈಗ ಪಾರ್ಟಿಷನ್ ದಾವ ಹಾಕಿದ್ದಾರೆ, ಹಾಕ್ಬಿಟ್ಟು ಅವರೇ ಈಗ ಪಾರ್ಟಿಷನ್ ಅವರ ಲಾಯರ್ಗಳ ವಾದ ಏನಂದರೆ, ಅರ್ಜಿದಾರರ ವಾದ, ಈಗ ನಾವು ದಾವ ಹಾಕಿದ್ದೀವಿ, ದಾವ ಮುಂದುವರಿಸೋದು ಅಥವಾ ವಿತ್ಡ್ರಾ ಮಾಡ್ತಕ್ಕಂಥದ್ದು ನಮ್ಮ ಹಕ್ಕು, ಆ ಹಕ್ಕಿಗೆ ಯಾರೂ ಚ್ಯುತಿ ತರಬಾರ್ದು. ನಾವೀಗ ದಾವ ಹಾಕಿದರೆ ವಜಾ ಮಾಡಬಾರ್ದು ಅನ್ನೋ ಅಂತ ಹೇಳುವಂಥ CPCಲಿ ಯಾವುದೇ ಪ್ರಾವಿಷನ್ ಇಲ್ಲ. ಏನು ಮಾಡ್ಬೋದು ಕೋರ್ಟ್ ಅಂದರೆ, ನಾವು ವಜಾ ಮಾಡೋಕ್ಕೆ ಅಪ್ಲಿಕೇಶನ್ ಹಾಕಿದರೆ, ಮೆಮೊ ಹಾಕಿದರೆ ಆಯಿತಾ, ವಿಡ್ರಾ ಮಾಡ್ತೀವಿ ಅಂತ ಹೇಳಿದರೆ, ಅಥವಾ ವಜಾ ಮಾಡಿಸ್ಕೊಳ್ತೀವಿ ಅಂತ ಹೇಳಿದರೆ ದಂಡ ಹಾಕ್ಬೋದು, ಎದುರಾಳಿಗಳಿಗೆ ದಂಡ ಕೊಡಿಸ್ಬೋದು. ಅಷ್ಟು ಬಿಟ್ಟರೆ ಕೋರ್ಟಿಗೆ ಬೇರೆ ಅಧಿಕಾರ ಇಲ್ಲ ಅನ್ನುವಂಥ ಮಾತನಾಡ್ತು. ಅದಕ್ಕೆ ವಿರೋಧ ವ್ಯಕ್ತಪಡಿಸಿದಂಥ ರೆಸ್ಪಾಂಡೆಂಟ್ ಅಡ್ವೊಕೇಟ್ಸ್ ಹೇಳ್ತಾರೆ, ಕೋರ್ಟು ಕೂಡ ಅದೇ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಏನಂದರೆ, ಈ ಪಾರ್ಟಿಷನ್ ದಾವಾದಲ್ಲಿ ವಾದಿ ಮತ್ತು ಪ್ರತಿವಾದಿ ಇಬ್ಬರು ಒಂದೇ ಫೂಟಿಂಗಲ್ಲಿರ್ತಾರೆ, ಸಮಾನ ಅಂತಸ್ತು ಹೊಂದಿರ್ತಾರೆ, ಸಮಾನ ಹಂತದಲ್ಲಿರ್ತಾರೆ, ಅವರ ಹಕ್ಕುಗಳು ಸಮಾನವಾಗಿರುತ್ತೆ. ಅಂದರೆ ಇವರು ಅವರು ಒಟ್ಟು ಕುಟುಂಬದ ಆಸ್ತಿಯನ್ನು ವಿಭಾಗ ಮಾಡಿಕೊಡಿ ಅಂತ ಕೇಳಿದಾಗ ಅದರಲ್ಲಿ ಎದುರಾಳಿಗಳಿಗೂ ಭಾಗ ಇರುತ್ತೆ, ವಾದಿಗೂ ಭಾಗ ಇರುತ್ತೆ, ಗೊತ್ತಾಯ್ತಾ? ಆದ್ದರಿಂದ ನೀವು ಎಕ್ದಮ್ ಒಂದು ದಿನ ಬಂದ್ಬಿಟ್ಟು ವಜಾ ಮಾಡಿ ಅಂತ ಕೇಳ್ಕೊಂಡ್ರೆ ಎದುರುಗಡೆಯವ್ರಿಗೆ ತೊಂದರೆ ಆಗುತ್ತೆ. ಆಗ ಎದುರುಗಡೆಯವ್ರಿಗೆ ಒಂದು ಹಕ್ಕಿದೆ, ಅವರು ಅಲ್ಲಿ ವಾದಿಯಾಗಿ ಕೇಸನ್ನು ಮುಂದುವರಿಸ್ತಕ್ಕಂಥದ್ದು, ತಮ್ಮ ಪಾಲಿಗೆ ಬರಬೇಕಂತ ಶೇರನ್ನು ತಗೊಳ್ಳೋಂಥ ಹಕ್ಕು ಅವರಿಗೆ ಎಲ್ಲಿದೆ ಅಂತೇಳಿ ಆ ಥರ ತಕರಾರು ಬಂದಿದೆ. ಕೋರ್ಟು ಕೂಡ ಆ ಒಂದು ಅಭಿಪ್ರಾಯ ತಿಳಿದಿದೆ. ಇಲ್ಲಿ ವಾದಿಗಳು ದಾವ ಹಾಕಿದ್ದಾರೆ, ವಜಾ ಮಾಡಿಸ್ಕೊಳ್ಳೋಂಥ ಶಕ್ತಿ ಇದೆ, ಎಲ್ಲ ಸರಿ. ಆದರೆ ಅದು ಎದುರಾಳಿಗಳು ನೋ ಅಬ್ಜೆಕ್ಷನ್ ಹೇಳಿದಾಗ ಮಾತ್ರ. ಎಲ್ಲ ಎದುರಾಳಿಗಳು ಅಂದರೆ ಡಿಫೆಂಡೆಂಟ್ಸು ಹೇಳಿಲ್ಲ, ಇಬ್ಬರು ಇದನ್ನು ವಿರೋಧಿಸ್ತೀವಿ, ನಾವು ಮಾಡೋಕ್ಕೆ ಬರಬಾರ್ದು, ನಮ್ಮದು ಹಕ್ಕಿದೆ ಈ ಆಸ್ತಿಲಿ, ನಮಗೂ ಭಾಗ ಬರಬೇಕು ಅನ್ನೋ ಮಾತನ್ನಾಡಿದ್ದಾರೆ. ಆದ್ದರಿಂದ ಕೆಳಗಡೆ ಕೋರ್ಟ್ ಮಾಡಿರ್ತಕ್ಕಂಥದ್ದು ಕರೆಕ್ಟು. ಯಾರು ವಿರೋಧ ಮಾಡಿದ್ದಾರೆ ಅವ್ರನ್ನ 2 ಮತ್ತು 3ನೇ ವಾದಿಯಾಗಿ ಟ್ರಾನ್ಸ್ಪೋಸ್ ಮಾಡಿದ್ದಾರೆ, ಅಂದರೆ ವರ್ಗಾವಣೆ ಮಾಡಿದ್ದಾರೆ, ಅವರು ಆ ಕೇಸನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ವಾದಿಗೆ ಇಷ್ಟ ಇಲ್ಲದವ್ರು ಬೇಕಾಗಿಲ್ಲ. ಆದ್ದರಿಂದ ವಾದಿ ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ಪಾರ್ಟಿಷನ್ ಸೂಟ್ ನಾವು ವಜಾ ಮಾಡೋಕ್ಕೆ ಬರೋದಿಲ್ಲ, ವಿಡ್ರಾ ಮಾಡೋಕ್ಕೆ ಪರ್ಮಿಷನ್ ಕೊಡೋಕ್ಕೆ ಬರೋದಿಲ್ಲ ಅನ್ನುವಂಥ ಒಂದು ಮಹತ್ವ ತೀರ್ಪನ್ನು ಕೊಟ್ಟಿದೆ. ಇದು ಬಹಳ ರೂಲಿಂಗು, ಬಹಳ ಇಂಪಾರ್ಟೆಂಟ್ ರೂಲಿಂಗು. ಇದು ಎಲ್ಲ ಕೇಸ್ಗಳಿಗೂ ಅನ್ವಯ ಆಗುತ್ತೆ. ಇಲ್ಲಿ ಮುಖ್ಯವಾದ ವಿಷಯ ಏನಂದರೆ, ನೀವು ದಾವಾ ಹಾಕಿದಾಗ, ಪಾರ್ಟಿಷನ್ ದಾವಾ ಹಾಕಿದಾಗ ಎದುರಾಳಿಗಳಿಗೂ ನಿಮ್ಮಂತೆ ಹಕ್ಕಿರುತ್ತೆ ಆಸ್ತಿ ಮೇಲೆ, ಶೆಡ್ಯೂಲ್ ಆಸ್ತಿ ಮೇಲೆ ಭಾಗ ಕೇಳ್ತಕ್ಕಂಥದ್ದು. ಈಗ ನೀವು ಎಷ್ಟೋ ವರ್ಷ ನಡೆಸಿ ವಿಡ್ರಾ ಮಾಡ್ಕೊಳ್ತೀನಿ ನಾನು ಅಥವಾ ವಜಾ ಮಾಡಿಸ್ಕೊಳ್ತೀನಿ ನಾನು ಅಂತ ಹೇಳಿದರೆ ಕೋರ್ಟಿಗೆ ಎಲ್ಲ ರೀತಿ ಹಕ್ಕಿದೆ. ಅದು ಸಮಾನವಾಗಿ ನೋಡಬೇಕಾಗತ್ತೆ. ಇಬ್ಬರು ಒಂದೇ ಫೂಟಿಂಗಲ್ಲಿ ಇರ್ತಾರೆ, ಸಮಾನವಾದ ಹಕ್ಕಿರುತ್ತೆ. ಆದ್ದರಿಂದ ಪ್ರತಿವಾದಿಗಳನ್ನು ವಾದಿಯನ್ನಾಗಿ ಮಾಡಿ ಕೇಸನ್ನು ಮುಂದುವರಿಸುವಂಥ ಹಕ್ಕು ಕೋರ್ಟಿಗಿರುತ್ತೆ. ಇದು ಈ ತೀರ್ಪಿನ ಒಂದು ಸಾರ, ವಾದ ಮತ್ತು ಕೋರ್ಟು ಒಪ್ಕೊಂಡಂಥ ಒಂದು ರೂಲಿಂಗು. ಇದನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.